ಚಿಕ್ಕೋಡಿ ಪಟ್ಟಣದ S B I ಕಾಲೋನಿಯ ಪೊಲೀಸ್ ಠಾಣೆಯ ಹತ್ತಿರದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಡಿವೈಎಸ್ಪಿ ಗೋಪಾಲ್ ಕೃಷ್ಣ ಗೌಡರ್ ಲೋಕಾರ್ಪಣೆಯನ್ನುಗೊಳಿಸಿದರು. ಬಳಿಕ ನಮ್ಮ ಮಾಧ್ಯಮಗಳ ಜೊತೆಗೆ ಮಾತನಾಡಿದ ಅವರು, ಈ ಶುದ್ಧ ನೀರಿನ ಘಟಕದಿಂದ ಪೊಲೀಸ್ ಠಾಣೆಗೆ ಬರುವ ಜನರಿಗೆ ಹಾಗೂ ಪೊಲೀಸ್ ಕ್ವಾರ್ಟರ್ಸ್ನ ಜನರಿಗೆ ಶುದ್ಧ ನೀರಿನ ಅನುಕೂಲವಾಗಲಿದೆ. ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಸ್ಥಳೀಯ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರ ಪ್ರಯತ್ನದಿಂದ ಈ ಶುದ್ಧ ನೀರಿನ ಘಟಕ ನಿರ್ಮಾಣವಾಗಿದೆ. ಅವರಿಗೆ ಕೃತಜ್ಞತೆಯನ್ನು ತಿಳಿಸುತ್ತೇನೆ ಎಂದರು. ಬಳಿಕ ಉಪವಿಭಾಗಾಧಿಕಾರಿಯಾದ ಸುಭಾಷ್ ಸಂಪಗಾವಿ ಅವರು ಮಾತನಾಡಿ, ಜನರಿಗೆ ಒಳ್ಳೆಯ ಆರೋಗ್ಯ ನೀಡುವ ನಿಟ್ಟಿನಲ್ಲಿ ಶುದ್ಧ ನೀರಿನ ಘಟಕ ಇವತ್ತು ಉದ್ಘಾಟಿಸಲಾಗಿದೆ. ಈ ಘಟಕವು ಜನರಿಗೆ ಒಳ್ಳೆಯ ರೀತಿಯ ಉಪಯೋಗವಾಗಲಿ ಎಂದು ಹಾರೈಸಿದರು. ಪುರಸಭೆ ಸದಸ್ಯರಾದ ರಾಮಾಮಾನಿ ಅವರು ಮಾತನಾಡಿ, ಶಾಸಕ ಗಣೇಶ್ ಹುಕ್ಕೇರಿ ಹಾಗೂ ಪುರಸಭೆ ಸ್ಥಳೀಯ ಸದಸ್ಯರಾದ ಸಾಬೀರ್ ಜಮಾದಾರ್ ಅವರ ಪ್ರಯತ್ನದಿಂದ ಇವತ್ತು ಪೊಲೀಸ್ ಠಾಣೆಯ ಮುಂಭಾಗದಲ್ಲಿ ಶುದ್ಧ ನೀರಿನ ಘಟಕ ಉದ್ಘಾಟಿಸಲಾಗಿದೆ. ಇದರಿಂದಾಗಿ ಪೊಲೀಸ್ ಠಾಣೆಯ ಕೆಲಸಕ್ಕಾಗಿ ಬರುವ ಜನರಿಗೆ ಅನುಕೂಲವಾಗಲಿದೆ ಎಂದರು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ರಾದ ರಾಜೇಶ್ ಬುರ್ಲಿ, ಪಿಎಸ್ಐ ಬಸಗೌಡ ನೆರ್ಲಿ, ಸಾಬೀರ್ ಜಮಾದಾರ್, ಗುಲಾಬ್ ಹುಸೇನ್ ಬಾಗ್ವಾನ್, ಅನಿಲ್ ಮಾನೆ, ಮಂಜೂರ್ ಜಮಾದಾರ್, ಸುಧೀರ್ ಮಾಯಬ್ಗೋಳ್, ಎಚ್ಆರ್ ಹಿರೇಮಠ್, ಪರಶು ಮಾಳ್ಗೆ, ಅಶೋಕ್ ಡಾಬ್ಳೆ, ಫಿರೋಜ್ ಕಲಾವಂತ್, ಹನುಮಂತ್ ಗಾಡಿವಡ್ಡರ್, ಸಂತೋಷ್ ಕರ್ನಿಂಗ್, ಲಕ್ಷ್ಮಣ್ ಪೂಜೇರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಈ ನಮ್ಮ ಚಿಕ್ಕೋಡಿ ಪೊಲೀಸ್ ಠಾಣೆ ಎದುರಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ನಮ್ಮ ನೆಚ್ಚಿನ ಶಾಸಕರಾದ ಗಣೇಶ್ ಹುಕ್ಕೇರಿ ಸಾಹೇಬರು ಮತ್ತು ಈ ವಾರ್ಡ್ ಸದಸ್ಯರಾದ ಶಾಬೀರ್ ಜಮಾದಾರ್ ಅವರ ನೇತೃತ್ವದಲ್ಲಿ ಮತ್ತು ಊರಿನ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಒಂದು ಕಾರ್ಯ ಇದು ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಪೊಲೀಸ್ ಠಾಣೆಗೆ ಬರುವಂಥ ಎಲ್ಲ ಒಂದು ಸಾರ್ವಜನಿಕರಿಗೆ ಮತ್ತು ಠಾಣಾ ಸಿಬ್ಬಂದಿಗಳಿಗೆ ಇದರಿಂದ ಬಹಳ ಅನುಕೂಲವಾಗಲಿದೆ. ಮತ್ತು ಇದರ ಪ್ರಯೋಜನ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಕೂಡ ಇದೆ. ಅಲ್ಲಿ ಜನರಿಗೂ ಮತ್ತು ಇಲ್ಲಿ ಸ್ಟೇಟ್ ಬ್ಯಾಂಕ್ ಕಾಲೋನಿ ಮುಂದೆ ಬರುವ ಎಲ್ಲರಿಗೂ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಕಲ್ಪಿಸಿದ್ದಕ್ಕಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಇದರಿಂದ ಎಲ್ಲರಿಗೂ ಉಪಯೋಗ ಆಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಇದ್ರ ಸದುಪಯೋಗ ಪಡ್ಕೋಬೇಕು. Thank.
ಇವತ್ತಿನ ದಿವಸ ಸನ್ಮಾನ್ಯ ಶಾಸಕರು ಮತ್ತು ಪುರಸಭೆ ಸದಸ್ಯ ಆದ ಶಬೀರ್ ಅವರು ಮತ್ತು ರಾಮ ಮಾನೆ ಅವರು ಎಲ್ಲರೂ ಕೂಡಿ ಇವತ್ತು ಸ್ವಚ್ಛ ನೀರಿನ ಘಟಕವನ್ನು ಪ್ರಾರಂಭ ಮಾಡಿಸ್ತಾ ಇದ್ದಾರೆ. ಈ ಸ್ವಚ್ಛ ನೀರಿನ ಇದೆ ಇದೆ ಒಳ್ಳೆಯ ನೀರು ಸರ್ಕಾರದ ಮತ್ತು ಎಲ್ಲರ ಆರೋಗ್ಯ ಒಳ್ಳೆಯದಿರಲಿ ಅನ್ನೋ ಒಂದು ಭಾವನೆ ಇಟ್ಕೊಂಡು ಈ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ಸಾರ್ವಜನಿಕ ಬರ್ತಕ್ಕಂಥ ಎಲ್ಲ ಜನರಿಗೂ ಈ ನೀರನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಗಣೇಶನ ಮತ್ತು ಸಾಬೀರ್ ಜಮಾದಾರ್ ಇವರ ವಿಶೇಷ ಪ್ರಯತ್ನದಿಂದ ಇಲ್ಲಿ ಒಂದು ಸಣ್ಣ ಕುಡಿಯುವ ನೀರ, ಸ್ವಚ್ಛ ನೀರ ಘಟಕವನ್ನು ಮಾಡಿದರು. ಅದಕ್ಕೆ ಉದ್ಘಾಟನೆಗೆ ಬಂದಂಥ ನಮ್ಮ ಚಿಕ್ಕೋಡಿ ಎ ಸಿ ಸಾಹೇಬ್ರೆ, ಡಿ ಎಸ್ ಬಿ ಸಾಹೇಬ್ರೆ ಹಾಗೂ ಪಿ ತಹಶೀಲ್ದಾರ್ ಸಾಹೇಬರು, ನಮ್ಮ ಅನಿಲಣ್ಣ ಮಾನೆಯವರು, ಪಿ ಎಸ್ ಐ ಸಾಹೇಬರು, ಸಿ ಪಿ ಐ ಸಾಹೇಬರು, ಹಿಂಗೆ ಎಲ್ಲರೂ ಇಲ್ಲಿ ಕೂಡಿ ಬಂದು ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ನಮ್ಮ ಗುಲಾಬ್ ಜಮಾದಾರರು ಬಂದಿದ್ದರು. ಯಾ ಜಲ್ದಿ ಇಲ್ಲಿ ಭಾಳಷ್ಟು ಮಂದಿಗೆ ಇದು ಸಾಬೀರ ಮತ್ತು ಗಣೇಶನ ಅನುಕೂಲ ಮಾಡಿದವರು. ಯಾಕಂದ್ರೆ ಪರಿಸ್ಥಿತಿ ಏನೈತಿ ಇಲ್ಲಿ, ಒಂದು ಸಿಟಿ ಒಳಗಿಂದ ಜನ, ಆಮೇಲೆ ಹೊರಗಿಂದ ಜನ, ಹಳ್ಳ್ಯಾಗಿಂದ ಏನ್ರೆ ಪೊಲೀಸ್ ಸ್ಟೇಷನ್ಗೆ ಬಂದ್ರಂದ್ರೆ ಅವ್ರಿಗೆ ನೀರು ಬೇಕಾದ್ರೆ, ಸ್ವಚ್ಛ ನೀರು ತೊಗೋಬೇಕಾದ್ರೆ ಒಂದು ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಅವ್ರು ಹತ್ತು ರೂಪಾಯಿ ಕೊಡಬೇಕು, ನೀರು ತಗೋಬೇಕು, ಅವಾಗ ನೀರು ಅವ್ರಿಗೆ ಅನುಕೂಲ ಆಗ್ತೈತಿ. ಅಂಥ ಪರಿಸ್ಥಿತಿ ಒಳಗೆ ಒಂದು ಇಲ್ಲಿ ಇದು ನಿರ್ಮಾಣ ಮಾಡಿದ ನಂತರ ಘಟಕ ಭಾಳಷ್ಟು ಮಂದಿಗೆ ಇದು ಅನುಕೂಲ ಆಗೈತಿ. ಒಂದು ಹೋಟೆಲ್ದಾಗ ಹೋದ್ರೂ ಕೂಡ ಏನ್ರಿ ತೊಗೊಂಡ್ರೂ ಅದು ನೀರು ಕೊಡುವಂಥ ಪರಿಸ್ಥಿತಿ ನಮ್ಮ ಚಿಕ್ಕೋಡ್ಯಾಗ ಐತಿ. ಪುಕಟ್ ನೀರು ಯಾರು ಕೊಡುವಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಇದು ಭಾಳಷ್ಟು ಮಂದಿಗೆ ಅನುಕೂಲ ಆಗೈತಿ. ನೀರ್ಗ ಸ್ವಚ್ಛ ನೀರು ಕೊಡೋದ ಮತ್ತು ಇದೆಲ್ಲ ಮಂದಿಗೆ ಮಾಡಿ ಕೊಡೋದು ದೊಡ್ಡ ಪುಣ್ಯ ಇದು, ಪುಣ್ಯ ಇದು ಕೆಲಸ ಇದು. ಯಾಕಂದ್ರೆ ಒಂದು ಅನ್ನದಾನ, ಒಂದು ನೀರು ಶ್ರೇಷ್ಠ ನಮ್ಮದು. ಆದರೆ ಇದು ಅವರ ಮನಸಾರೆ ಒಂದು ಸ್ವಚ್ಛ ನೀರು ಕೊಡೋನು ಮಂದಿಗೆ ಅಂತ ತಿಳ್ಕೊಂಡು ಇದು ಮಾಡಿದರು. ಗಣೇಶನಾಗ ಮತ್ತು ಸಾಬೀರ್ಗೆ ದೇವರು ಒಳ್ಳೇದು ಮಾಡಲಿ. ಮತ್ತು ಇಂಥ ಘಟಕ ಆಗಬೇಕು ಚಿಕ್ಕೋಡ್ಯಾಗ, ಭಾಳಷ್ಟು ಜಾಗದಾಗ ಮಾಡಬೇಕು. ಆ ಥರದ ಇನ್ವೆಸ್ ಆ ಥರದ ಏನು ಎಸ್ಟಿಮೇಟ್ ನಾವು ತೆಗೆದಿಲ್ಲ, ಅದನ್ನ ನೋಡಿ ಹೇಳ್ತೇನೆ ಅಂದರು. ಎಲ್ಲೆಲ್ಲಿ ಮಾಡೋಕ್ಕೆ ಸಾಧ್ಯತೆ ನಾವು ಅಣ್ಣಾಗ ಹೇಳಿ ಮತ್ತು ಚಿಕ್ಕೋಡ್ಯಾಗ ಮಾಡಿಸ್ತೀವವ. ಪ್ರಕಾಶ್ ಅನ್ನಾಗ ಮತ್ತು ಗಣೇಶನ್ನಾಗ ಎಲ್ಲೆಲ್ಲಿ ಇಂಥ ಸರ್ಕಾರಿ ಘಟಕ ಇದಾವು, ಸರ್ಕಲ್ದಾಗಲಿ, ಈ ಸರ್ಕಲ್ದಾಗ ದುಡ್ಯಾಕ ಚಿಕ್ಕೋಡ್ಯಾಗ ಭಾಳಷ್ಟು ಮಂದಿ ಬರ್ತಾರೆ, ಹಳ್ಳ್ಯಾಗಿನ ಜನ. ಪಾಪ ಅವ್ರಿಗೆ ನೀರು ತೊಗೋಬೇಕಾದ್ರೆ ಅವ್ರು ಎಲ್ಲಿ ದುಡ್ಯಾಕ ಹೋಗ್ತಾರೆ ಅಲ್ಲೇ ನೀರು ಸಿಗ್ತಾವೆ. ಹೊಳ್ಳಿ ಮತ್ತೆ ಅಲ್ಲಿ ಬಸ್ಸಿಗೆ ಬರ್ಬೇಕಾದ್ರೆ ಅವ್ರು ನೀರಿಲ್ಲ. ಇಂಥ ಎಲ್ಲೆಲ್ಲಿ ಜಾಗ ಅದಾವ ಚಿಕ್ಕೋಡ್ಯಾಗ ನಾವು ಗಣೇಶನ ಆಗಲಿ, ನಮ್ಮ ಮೆಂಬರ್ ಆಗಲಿ, ಅಣ್ಣಾಗ ಹೇಳಿ ಪ್ರಕಾಶನ್ನಾಗ ಹೇಳಿ ಅದು ಮಾಡಿಸುವಂಥ ವ್ಯವಸ್ಥೆ ಬರೋದ್ರಿಂದ ಮಾಡಬೇಕು, ಮಾಡ್ತೀವಿ. ಅದಕ್ಕೆ ಇವು ಎಲ್ಲ ಬೇಕಾದದ್ದು ಕೆಲಸದವು, ಎಲ್ಲರೂ ಕೂಡಿ ಮಾಡೋನು, ಇದಕ್ಕೆ ಫಾಯ್ದಾ ತೊಗೋಬೇಕು. ನಮಸ್ಕಾರ.